ತಾಯಿ ಬದುಕಿದ್ದಾಗ ನೋಡಿಕೊಳ್ಳದ ಆರು ಮಂದಿ ಮಕ್ಕಳು ಅದೇ ತಾಯಿ ಮೃತಳಾದ ಮೇಲೆ ಮೃತ ದೇಹಕ್ಕಾಗಿ ವೃದ್ಧಾಶ್ರಮದಲ್ಲೇ ಬಡಿದಾಡಿಕೊಂಡಿದ್ದಾರೆ. ಮೃತ ತಾಯಿ 81 ವರ್ಷದ ಪಾರ್ವತಮ್ಮ ಹಾಸನ ಜಿಲ್ಲೆಯ ಆಲೂರು ತಾಲೂಕಿನ ಕವಳಿಕೆರೆ ಗ್ರಾಮದವರು. ಹೀಗೆ ಒಂದು ತಿಂಗಳ ಹಿಂದೆ ಆಕೆಯನ್ನು ಹಾಸನದ ಸರ್ಕಾರಿ ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ಸೇರಿಸಿದ ಮಕ್ಕಳು ನಂತರ ಆಕೆಯನ್ನು ನೋಡಲು ಬರಲಿಲ್ಲ. ಆಸ್ಪತ್ರೆಯವರು ಚನ್ನರಾಯಪಟ್ಟಣದ ಜೈಹಿಂದ್ ನಾಗಣ್ಣ ನಡೆಸುತ್ತಿರುವ ಉಚಿತ ವೃದ್ಧಾಶ್ರಮಕ್ಕೆ ಕಳುಹಿಸಿಕೊಟ್ಟಿದ್ದಾರೆ. ಜೈಹಿಂದ್ ನಾಗಣ್ಣ ಒಂದು ತಿಂಗಳಿಂದ ಪಾರ್ವತಮ್ಮನ ಪೋಷಣೆ ಮಾಡುತ್ತಿದ್ದರು. ವಯೋಸಹಜದಲ್ಲಿ ಭಾನುವಾರ ಪಾರ್ವತಮ್ಮ ಮೃತರಾಗಿದ್ದಾರೆ. ಈ ಬಗ್ಗೆ ಮೃತರ ಮಕ್ಕಳಿಗೆ ವೃದ್ಧಾಶ್ರಮದಿಂದ ಮಾಹಿತಿ ನೀಡಿದಾಗ ಎಲ್ಲರೂ ಬಂದು ತಮಗೆ ತಮ್ಮ ತಾಯಿಯ ಮೃತದೇಹ ಕೊಡಬೇಕು ಎಂದು ಆರು ಮಂದಿಯೂ ಒಬ್ಬರಿಗೊಬ್ಬರು ಬಡಿದಾಡಿಕೊಂಡಿದ್ದಾರೆ.
ನೀವು ನಿಮ್ಮ ಹೆಸರೇನು?
ಸ್ವಾಮಿ ಅಂತ.
ನೀವು ಎಷ್ಟನೇ ಮಗ?
ಮೂರನೇ ಮಗ.
ಈ ಹಿರಿ ಮಗ ಯಾರು?
ನಾವು.
ನಿಮ್ಮ ಹೆಸರೇನಣ್ಣ?
ಮಂಜಣ್ಣ ಅಂತ.
ಇನ್ನೊಬ್ರು ಯಾರು?
ಬಂದಿಲ್ಲ.
ಹೆಣ್ಮಕ್ಳು ಎಷ್ಟು, ಗಂಡು ಮಕ್ಳು ಎಷ್ಟು ಇವ್ರಿಗೆ?
ಮೂರು ಜನ, ಅವರು ಮೂರು ಜನ ಹೆಣ್ಮಕ್ಳು, ಮೂರು ಜನ ಗಂಡು ಮಕ್ಳು. ಇನ್ನಿಬ್ಬರು ಬಂದಿಲ್ಲ.
ನೋಡಿ, ಇವರು ಇವಾಗ ಅವ್ರ ಮಗ ಬಂದಿದ್ದಾರೆ. ಅಮ್ಮನ ಹೆಸರು ಏನಂದ್ರೆ?
ಪಾರ್ವತಮ್ಮ.
ಪಾರ್ವತಮ್ಮ ಅಂತ. ಈಗ ಸ್ವಲ್ಪ ದಿನದಲ್ಲಿ ಸರ್ಕಾರಿ ಹಾಸ್ಪಿಟ್ಲಿಂದ ಕಳ್ಸ್ಕೊಟ್ಟಿದ್ರು ಹಾಸನಿಂದ, ಯಾರೂ ಇಲ್ಲ ಅಂತ ಹೇಳಿ. ಇಲ್ಲಿ ನಮ್ಮ ಆಶ್ರಮದಲ್ಲಿ ಇವತ್ತು ಮರಣ ಹೊಂದಿರ್ತಾರೆ. ಮರಣ ಹೊಂದಿದ್ದ ಸಂದರ್ಭದಲ್ಲಿ ಮಕ್ಳುಗಳು ಏನೋ ಅವ್ರ ಮನೆ ಪ್ರಾಬ್ಲಮ್ ಏನೋ ಜಗಳ ಮಾಡ್ಕೊಂಡು ಇವತ್ತು ಬಾಡಿ ಕೊಟ್ಕಳಿಸ್ತಾ ಇದೀವಿ. ಈಗ ಅವ್ರವ್ರಿಗೆ ಚಿಕ್ಕಣಗಾಲ.
ಅಲ್ಲ ಅಲ್ಲ, ಕವಳಿಕೆರೆ. ಕವಳಿಕೆರೆ.
ಕವಳಿಕೆರೆ ಗ್ರಾಮನ, ಆಲೂರ ಹತ್ರ.
ಕವಳಿಕೆರೆ ಅಲ್ಲೂ ಕಂದ್ಲಿ ಹತ್ರ.
ಕಂದಲಿ ಕಂದಲಿ. ಎಷ್ಟೇನವ?
ಇಂದ್ರಮ್ಮ.
ಹಾಂ, ನೀವು ಎಷ್ಟು ವರ್ಷದಿಂದ ನೋಡ್ಕೊಂಡಿದ್ರಿ?
ಇಂದ್ರಮ್ಮ. ನಾವು 14 ವರ್ಷದಿಂದ ನಾವೇ ನೋಡ್ಕೊಂಡಿರೋದು ಹೆಣ್ಮಕ್ಳೇ.
ಗಂಡು ಮಕ್ಳೇನು ನೋಡ್ಕೊಂಡಿಲ್ಲ?
ಇಲ್ಲ. ನಾನು ಕರ್ಕೊಂಬಂದಿರೋದು ನಾನ್ ದೊಡ್ಡಮ್ಮಯ್ಯ.
ಮಗನಾ? ಅವನೇ ಕಿರಿ ಮಗ. ಅವ್ರ್ಯಾರು?
ಅಣ್ಣ.
ಅವರೇ ಕಿರಿ ಮಗನ ಅಣ್ಣನ?
ಕಿರಿಮಗ.
ಇವರೇ.
ಹೋಗ್ಲಿ, ಅವ್ರು ಏನಾರ ಮಾತಾಡ್ರ, ಏನಾರ ಮಾತಾಡ್ರ.
ಈಗ ಮೂರು ಹೆಣ್ಮಕ್ಳಿದ್ದೀರ ನೀವು.
ಮೂರ್ ಜನ ಹೆಣ್ಮಕ್ಳು.
ಈಗ ಅವ್ರ ಮಕ್ಳನ್ನ ನೋಡ್ಕೊತತ್ತಿಲ್ಲ ಅವ್ರನ್ನ.
ನೋಡ್ಕೊತಾ ಇರ್ಲಿಲ್ಲ.
ಆಸ್ತಿ ಎಲ್ಲ ಯಾರ ಹೆಸ್ರಲ್ಲಿ ಐತೆ?
ಅವೆಲ್ಲ ಅವರೇ ತಗೊಂಡಿರೋದು.
ಮಕ್ಕಳೆಲ್ಲ ಆಸ್ತಿ ಬಾಲ್ ಮಾಡ್ಕೊಂಬಿಟ್ಟವ್ರೆ.
ಎಲ್ಲ ಬರ್ಸ್ಕೊಂಡಾಯ್ತು. ಅಮ್ಮನ ಹೆಸರು ಏನು ಇಲ್ಲ. ಯಾವ ಬರ್ಸ್ಕೊಂಡ್ ಆದ್ಮೇಲೆ ಈ ತರ ಮಾಡಿರೋದು.
ಹೊರ್ಗಾಕಿರು, ಊಟ ಆಗ್ತತಿಲ್ಲ ಅವರು.
ನಾವು 14 ವರ್ಷ ನಮ್ಮ ಅಪ್ಪ ಸತ್ತೋಡ್ಕಿಂತ ನಾವೇ ಸಾಕಿರೋದು.
ಇವ್ರ ಮಕ್ಳು ಗಂಡು ಮಕ್ಳು ಸಾಕಿಲ್ಲ.
ಇಲ್ಲ.
ಏ ಇರೋಣ, ಆಯ್ತು ಬಿಡ್ರಣ. ಈಗ ಹೋಗ್ ಬರಯ್ಯ, ಆಮೇಲೆ ಮಾತಾಡ್ದಂತ ಊರಲ್ಲಿ ದಫನ್ ಮಾಡಿ ಹೋಗ್ರಯ್ಯ. ಮೊದ್ಲು ದಫನ್ ಮಾಡ್ರಯ್ಯ ಫಸ್ಟು. ಚನ್ನರಾಯಪಟ್ಟಣ ಮಾತೃಭೂಮಿ ವೃದ್ಧಾಶ್ರಮ.
ಹೆಂಗಣ ಬರುತ್ತೆ?
ಆಯ್ತು ಬಿಡ್ರವ, ಆಯ್ತು.
ಎಲ್ಲರೂ ತಗೊಳಕತ್ತು ಸಾಕಾಗ್ಲಿಲ್ವಾ? ಇವತ್ತು 14 ವರ್ಷದಿಂದ ಸಾಕಿದ್ವಲ್ಲ, ಒಂದ್ ಇಟ್ಕೊಳಕ್ಕಾಗ್ಲಿಲ್ಲ ರೇಟ್ಸಿಗೆ.
ಎಷ್ಟು ಜಮೀನಿತ್ತವ ಅವ್ರ ಹೆಸರು? ಎಷ್ಟು ಜಮೀನಿತ್ತು?
14 ವರ್ಷ ಮನೆಯನ್ನ ಮನೆನೇ ಕಿತ್ಕೊಂಡಾರೆ ಸೈನ್ ಹಾಕ್ಸ್ಕೊಂಡು.
ಹೌದಾ?
ಹಾ.
ಬಿಡಿ ಬಿಡಿ, ಈಗ ಆಯ್ತು ಹೋಗಿ, ಇವಾಗ ಆಯ್ತು ಹೋಗಿ. ಓ, ಇದ್ದಾಗ ನೋಡ್ಕೊಳಕ್ಕಿಲ್ಲ, ಸತ್ತಾಗ ಯಾರು ಜಗಳ ಮಾಡ್ತಿರಲ್ರ ಸುಮ್ಕಿರೆ. ಏಯ್, ಜಗಳಾಡಿ ಜಗಳಾಡಿ. ನೋಡಿ, ಇದ್ದಾಗ ಬರ್ಲಿಲ್ಲ, ಸತ್ತಾಗ ಹೆಂಗ್ ಜಗಳ ಆಡ್ತಾರೆ ಬಾಡಿ ತಗೊಂಡವ್ರು ಸದ್ಯಕ್ಕೆ.
ಏನೋ ಬಾಡಿನೇ ಕೊಡಲ್ಲ ಹೋಗ್ರಿ. ಅದೇನು ಪೊಲೀಸ್ ಕಂಪ್ಲೇಂಟ್ ಮಾಡ್ಕೊಂಡು ಹೋಗ್ರಿ. ಪೊಲೀಸ್ ಕಂಪ್ಲೇಂಟ್ ಮಾಡ್ಬಿಟ್ಟು ಬಾಡಿ ಕೊಟ್ಟು ಕಳಿಸ್ತೀವಿ ಹೋಗ್ರಿ.
ಯಾರು ಮಾತಾಡಿ.
ನಾವು ಬಾಡಿ ಕೊಡಲ್ಲ ಬಿಡ್ರಿ, ಈಗ ಪೊಲೀಸ್ ಕಂಪ್ಲೇಂಟ್ ಮಾಡ್ಕೊಂಡು ತಗೊಂಡೋಗ್ರಿ. ಅವ್ರೇನೋ ಜಗಳ ಆಡ್ಕತ್ತಾರ.